ಕಾಂಗ್ರೆಸ್ ಪಕ್ಷವು ದಲಿತ ಸಮುದಾಯದವರ ಋಣ ತೀರಿಸಲು ಇದು ಸಕಾಲವಾಗಿದೆ ಎಂದು ದಲಿತ ಸಂಘಟನೆಗಳ ಒಕ್ಕೂಟವು ಕರೆ ನೀಡಿದೆ. ಚಿಕ್ಕಬಳ್ಳಾಪುರ ಅಂಬೇಡ್ಕರ್ ಭವನದಲ್ಲಿ ನಡೆದ ಸಭೆಯಲ್ಲಿ ಈ ಕುರಿತು ನಿರ್ಣಯ ಕೈಗೊಳ್ಳಲಾಯಿತು. ದಲಿತ ಸಮುದಾಯವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡುತ್ತಾ ಬಂದಿದ್ದು, ಪಕ್ಷವು ದಲಿತ ನಾಯಕರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಪರಿಗಣಿಸಬೇಕೆಂದು ಒಕ್ಕೂಟದ ಮುಖಂಡರು ಒತ್ತಾಯಿಸಿದರು. ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡರು ಎಂ ವೆಂಕಟಸ್ವಾಮಿ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ದಲಿತರನ್ನ ಕೇವಲ ಮತ ಬ್ಯಾಂಕ್ ಆಗಿ ಬಳಸಿದೆ. ದಲಿತ ಮುಖಂಡರನ್ನು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಸೀಮಿತಗೊಳಿಸುವ ಬದಲು ಮುಖ್ಯಮಂತ್ರಿ ಸ್ಥಾನ ನೀಡಲು ಮುಖ್ಯಮಂತ್ರಿ ಸ್ಥಾನ ನೀಡಿ ರಾಜಕೀಯವಾಗಿ ಅಧಿಕಾರ ನೀಡಬೇಕು ಎಂದು ಆಗ್ರಹಿಸಿದರು. ಅವರು ಮುಖ್ಯಮಂತ್ರಿ ಸ್ಥಾನವನ್ನ ನಿಭಾಯಿಸಲು ಸಮರ್ಥರಾದ ದಲಿತ ನಾಯಕರನ್ನು ಪಕ್ಷ ಗುರುತಿಸಬೇಕು ಎಂದರು. ಸಭೆಯಲ್ಲಿ ಮಾತನಾಡಿದ ಮುಖಂಡರು, ಕಾಂಗ್ರೆಸ್ ಪಕ್ಷದ ಹಿರಿಯ ದಲಿತ ನಾಯಕರಾದ Mallikarjuna Kharge, K H Muniyappa, G Parameshwar, S C Mahadevappa ಮತ್ತು ಸತೀಶ್ ಜಾರಕಿಹೊಳಿ ಅವರಲ್ಲಿ ಯಾರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಿದರೂ ತಮ್ಮ ಅಭ್ಯಂತರವಿಲ್ಲ ಎಂದು ಸ್ಪಷ್ಟಪಡಿಸಿದರು. ಕಳೆದ ವಿಧಾನಸಭಾ ಚುನಾವಣಾ ಪ್ರಚಾರದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಮಾಡುವ ಬಗ್ಗೆ ತಮ್ಮ ಒಲವು ವ್ಯಕ್ತಪಡಿಸಿದರು. ಈ ಕುರಿತು ಉಪಮುಖ್ಯಮಂತ್ರಿಗಳು ಗಮನ ಹರಿಸಬೇಕು ಎಂದು ಅವರು ಹೇಳಿದರು. ದಲಿತ ಮುಖಂಡರು ಮಾತನಾಡಿ, ಕರ್ನಾಟಕವನ್ನ ಆಳುವ ಸಾಮರ್ಥ್ಯ ಹೊಂದಿರುವ ದಲಿತ ನಾಯಕರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಬೇಕು. ಇದು ದಲಿತ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷವು ನೀಡುವ ಗೌರವ ಮತ್ತು ನ್ಯಾಯವಾಗಲಿದೆ ಎಂದು ಅಭಿಪ್ರಾಯಪಟ್ಟರು. ದಲಿತ ಸಮುದಾಯದ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪಕ್ಷವು ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಅವರು ಒತ್ತಾಯಿಸಿದರು.
ನೋಡಿ, ಕೈ ಬಾಯಿ ಕಚ್ಚೆ ಶುದ್ಧವಾಗಿರುವಂತವ್ರು. ರಾಜ್ಯದ ಪಾಪ ಒಕ್ಕಲಿಗರೆಲ್ಲ ಏನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನು ಉದ್ಧಾರ ಆಗಿಲ್ಲ. ಇವತ್ತು ನಮಗೊಂದು ಆಶಯ ಇರುತ್ತೆ, ಆಸೆ ಇರುತ್ತೆ. ನಮ್ಮ ತಳ ಸಮುದಾಯದವರು ಅವತ್ತಿಂದನೂ ಕೂಡ ಬೆಂಬಲಿಸ್ಕೊ ಬಂದಿದ್ದೀವಿ. ಇವರು ಸರ್ಕಾರದವರು, ಪಕ್ಷದವರು, ಮುಖ್ಯವಾಗಿ ಪ್ರ ಪಕ್ಷದ ಹೈಕಮಾಂಡ್ ಒಂದು ವಾಸ್ತವಿಕ ಪರಿಸ್ಥಿತಿಯನ್ನು ಯೋಚನೆ ಮಾಡಿ ಇವ್ರನ್ನ ಮುಖ್ಯಮಂತ್ರಿಗಳು ಮಾಡೋದ್ರಿಂದ ಏನ್ ಲಾಭ ಆಗುತ್ತೆ, ಮಾಡದೇ ಇದ್ರೆ ಏನಾಗುತ್ತೆ?
ವೀಕ್ಷಕರೇ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರರಾದಂತಹ ನಾರಾಯಣ ಸ್ವಾಮಿ ಅವರು ಇದೀಗ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಎಸ್ ನಾರಾಯಣ ಸ್ವಾಮಿ, ಏನಿದೆ ಇದ್ರ ಬಗ್ಗೆ ವರದಿ?
ಆ ಎಸ್ ಸಂಗೀತ, ಇದೇನು ಈಗ ನವೆಂಬರ್ ಇಪ್ಪತ್ತು ಇಪ್ಪತ್ತರ ಮೇಲ್ಪಟ್ಟು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ಒಂದು ಕೂಗು ಆ ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಲಲ್ಲಲ್ಲಿ ಹೊಗೆ ಆಡ್ತಿರೋದನ್ನ ಖಂಡಿಸಿ ದಲಿತ ಸಂಘಟನೆಗಳ ಒಕ್ಕೂಟವು ಇಂದು ಚಿಕ್ಕಬಳ್ಳಾಪುರದಲ್ಲಿ ಸಮನ್ವಯ ಸಮಿತಿ ಸಾಧಿಸಿಕೊಂಡು ಕಳೆದ ಸ್ವತಂತ್ರ ಬಂದ ಕಳೆದ ಎಪ್ಪತ್ತೆಂಟು ವರ್ಷಗಳಿಂದ ದಲಿತರ ಮತ ಬ್ಯಾಂಕ್ ಆಗಿ ಕನ್ವರ್ಟ್ ಮಾಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ದಲಿತ ಸಿಎಂ ಮಾಡೋದಿಕ್ಕೆ ಯಾಕೆ ಮೀನಾಮೇಷ ಎಣಿಸ್ತಾ ಇದೆ ಅನ್ನೋ ಒಂದು ಪ್ರಶ್ನೆಯನ್ನ ಎತ್ತಿ ಅವರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಸಂಗೀತ,
ಅವರು ಪ್ರತಿಕ್ರಿಯೆಯಲ್ಲಿ ಯಾರಾದ್ರೂ ಹೆಸರನ್ನ ಹೇಳಿದ್ರ ಇಂಥವ್ರನ್ನೇ ಮಾಡಬೇಕು ಮುಖ್ಯಮಂತ್ರಿಯಾಗಿ ಅಂತ ಏನಾದ್ರು?
ಎಸ್ ಎಸ್ ಹೌದು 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 ಪಕ್ಷದಲ್ಲಿ ನಿಷ್ಠಾವಂತ, ಭ್ರಷ್ಟಾಚಾರ ರಹಿತ ಒಬ್ಬ ರಾಜಕಾರಣಿಗಳಾಗಿ ಗುರುತಿಸಿಕೊಂಡಿರ್ತಕ್ಕಂತ ಏ ಮತ್ತು ಹಿರಿಯ ಸ ಹಿರಿಯ ಒಂದು ಕಾಂಗ್ರೆಸ್ ರಾಜಕಾರಣಿಗಳು ಅನ್ನೋ ಪಟ್ಟಿಯಿಂದ ಬರ್ತಾ ಮೊದಲು ಮಲ್ಲಿಕಾರ್ಜುನ್ ಖರ್ಗೆ, ಎರಡನೇದು ಕೆ ಎಚ್ ಮುನಿಯಪ್ಪ, ಮೂರನೇದು ಜಿ ಪರಮೇಶ್ವರು, ನಾಲ್ಕನೇದು ಆ ಎಸ್ ಸಿ ಮಹದೇವಪ್ಪ ಮತ್ತು ಸತೀಶ್ ಜಾರಕಿಹೊಳಿ. ಏನು ವಯೋಮಿತಿ ಪ್ರಕಾರವಾಗಿ ಅವರು ಹೇಳಿದ್ದಾರೆ, ಇವರಲ್ಲಿ ಯಾರನ್ನು ಮಾಡಿದ್ರು ನಮ್ಗೆ ಯಾವುದೇ ರೀತಿ ತಕರಾರಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ ಸಂಗೀತ.
ಒಟ್ಟಾರೆಯಾಗಿ ಅವ್ರಿಗೆ ದಲಿತರು ಒಬ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಆಸೆ ಅನ್ನೋದಕ್ಕಿಂತ ನಮ್ಮ ಹಕ್ಕೊತ್ತಾಯ. ಆಸೆ ಬಿಟ್ಟು ಬಿಡಿ, ಆ ಎಲ್ಲಾ ಜನಾಂಗಗಳು ಕಡಿಮೆ ಜನಸಂಖ್ಯೆಯ ಬಲವನ್ನು ಹೊಂದಿರತಕ್ಕಂತ ಒಂದು ಜನಾಂಗದ ನಾಯಕರುಗಳನ್ನು ಮುಖ್ಯಮಂತ್ರಿಯನ್ನಾಗಿ ನೋಡಿರ್ತಕ್ಕಂತ ಕರ್ನಾಟಕದ ಜನತೆ ಸುಮಾರು ಒಂದೂವರೆ ಕೋಟಿ ಜನಸಂಖ್ಯೆ ಉಳ್ಳಂತ ದಲಿತ ಜನಾಂಗದಿಂದ ಯಾಕೆ ಮುಖ್ಯಮಂತ್ರಿ ಮಾಡ್ತಾ ಇಲ್ಲ ಅನ್ನೋದೇ ಅವರ ಒಂದು ವಾದ ಆಗಿದೆ. ಅದು ಒಂದು ಪಕ್ಷಕ್ಕೆ ಸೀಮಿತ ಅಂತಲ್ಲ. ಕಳೆದ ಏನೋ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಇವೆಲ್ಲವನ್ನು ದಲಿತರ ಓಟಗಳನ್ನ ಮತ ಬ್ಯಾಂಕ್ಗಳನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ ಇವರುಗಳು ದಲಿತರಿಗೆ ಒಂದು ಸ್ಥಾನಮಾನ, ಮುಖ್ಯಮಂತ್ರಿ ಸ್ಥಾನಮಾನ ಕೊಡೋದಕ್ಕೆ ಯಾಕೆ ಮೀನಾಮೇಷ ಎಣಿಸ್ತಿದ್ದಾರೆ ಅನ್ನೋದನ್ನೇ ಇವರು ಪಟ್ಟು ಹಿಡಿದು ಕುತ್ಕೊಂಡಿರ್ತಕ್ಕಂಥದ್ದು.
ಅಲ್ಲ, ಈ ವಿಚಾರವಾಗಿ ಅವರು ಮುಖ್ಯಮಂತ್ರಿಗಳ ಬಳಿ ಹೋಗಿ ಮಾತಾಡ್ಬೋದಿತ್ತು, ಅದು ಬಿಟ್ಟು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ, ಇದು ಅವರಿಗೆ ಮುಟ್ಟತ್ತಾ?
ಯಾಕೆ ಯಾವ ರೀತಿ ಅಂದ್ರೆ ಈಗ ಮಾಧ್ಯಮ ರಂಗ ಅನ್ನೋದು ಆ ಏನು ನಾಲ್ಕು ಐದನೇ ಅಂಗ ಅಂತಂದ್ಬಿಟ್ಟಂತ ಕನ್ಸಿಡರ್ ಮಾಡಿದ್ದಾರೆ. ಈ ಮಾಧ್ಯಮದ ಮೂಲಕ ಪಕ್ಷದ ವರಿಷ್ಠರುಗಳಿಗೆ, ದೆಲ್ಲಿಯಲ್ಲಿರ್ತಕ್ಕಂಥ ವರಿಷ್ಠರುಗಳಿಗೆ ಇದು ತಿಳಿಬೇ ತಿಳಿಸಬೇಕು ಅನ್ನೋದು, ಮತ್ತೆ ನೆಕ್ಸ್ಟ್ ಹೈಕಮಾಂಡ್ ಗಮನವನ್ನ ಸೆಳಿಬೇಕು ಅನ್ನೋದೇ ಇದು ಒಂದು ಪ್ರೆಸ್ ಮೀಟ್ ನ ಉದ್ದೇಶ ಆಗಿದೆ. ಜೊತೆಗೆ ಕರ್ನಾಟಕ ರಾಜ್ಯಾದ್ಯಂತ ದಲಿತರ ಒಂದು ಕೂಗು ಹೋರಾಟ ಏನಾದ್ರೂ ಇದಕ್ಕೆ ಸ್ಪಂದಿಸ್ಲಿಲ್ಲ ಅಂದ್ರೆ ಮುಂದುವರೆದ ಭಾಗವಾಗಿ ನಾವು ಹೋರಾಟವನ್ನು ರೂಪಿಸ್ತೀವಿ. ಕಳೆದ ಒಂದು ಸಮಯಗಳಲ್ಲಿ ಏನು ಕೆಲವು ಮುಖ್ಯಮಂತ್ರಿಗಳನ್ನ ಕೊರಳು ಪಟ್ಟಿ ಹಿಡಿದು ಮುಖ್ಯಮಂತ್ರಿ ಗದ್ದಿಗೆಯಿಂದೇ ಎಳೆದಿರ್ತಕ್ಕಂತ ಒಂದು ಇತಿಹಾಸ ಕರ್ನಾಟಕಕ್ಕಿದೆ. ಆ ತರದ ಒಂದು ಹೋರಾಟಗಳನ್ನ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಎಚ್ಚರಿಕೆ ಕೊಟ್ಟಿದ್ದಾರೆ ಸಂಗೀತ.
ಧನ್ಯವಾದಗಳು ನಾರಾಯಣ ಸ್ವಾಮಿ. ಇದಿಷ್ಟು ನಮ್ಮ ವರದಿಗಾರರಾದ ನಾರಾಯಣ ಸ್ವಾಮಿ ಅವರ ಮಾತಾಗಿತ್ತು.
ನಮ್ಮ ತಳ ಸಮುದಾಯದವರು ಅವತ್ತಿಂದನೂ ಕೂಡ ಬೆಂಬಲಿಸ್ಕೊ ಬಂದಿದ್ದೀವಿ. ಇವರು ಸರ್ಕಾರದವರು, ಪಕ್ಷದವರು, ಮುಖ್ಯವಾಗಿ ಪ್ರ ಪಕ್ಷದ ಹೈಕಮಾಂಡ್ ಒಂದು ವಾಸ್ತವಿಕ ಪರಿಸ್ಥಿತಿಯನ್ನು ಯೋಚನೆ ಮಾಡಿ ಇವರ ಮುಖ್ಯಮಂತ್ರಿಗಳು ಮಾಡೋದ್ರಿಂದ ಏನ್ ಲಾಭ ಆಗುತ್ತೆ, ಮಾಡದೇ ಇದ್ರೆ ಏನಾಗುತ್ತೆ ಅಂತ ಒಂದು ಅವಲೋಕನವನ್ನು ಮಾಡಿ ಮುಖ್ಯಮಂತ್ರಿಯನ್ನ ರಾಜ್ಯದ ಪಾಪ ಒಕ್ಕಲಿಗರೆಲ್ಲ ಏನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನು ಉದ್ಧಾರ ಆಗಿಲ್ಲ. ಇವತ್ತು ನಮಗೂ ಒಂದು ಆಶಯ ಇರುತ್ತೆ, ಆಸೆ ಇರುತ್ತೆ. ನಮ್ಮ ತಳ ಸಮುದಾಯದವರು ಅವತ್ತಿಂದನೂ ಕೂಡ ಬೆಂಬಲಿಸ್ಕೊ ಬಂದಿದ್ದೀವಿ. ಇವರು ಸರ್ಕಾರದವರು, ಪಕ್ಷದವರು, ಮುಖ್ಯವಾಗಿ ಪ್ರ ಪಕ್ಷದ ಹೈಕಮಾಂಡ್ ಒಂದು ವಾಸ್ತವಿಕ ಪರಿಸ್ಥಿತಿಯನ್ನು ಯೋಚನೆ ಮಾಡಿ ಇವರ ಮುಖ್ಯಮಂತ್ರಿಗಳು ಮಾಡೋದ್ರಿಂದ ಏನ್ ಲಾಭ ಆಗುತ್ತೆ, ಮಾಡದೇ ಇದ್ರೆ ಏನಾಗುತ್ತೆ ಅಂತ ಒಂದು ಅವಲೋಕನವನ್ನು ಮಾಡಿ ಮುಖ್ಯಮಂತ್ರಿಯನ್ನೇನಾದ್ರು ಬದಲಿಸಿದ್ದಲ್ಲಿ, ಸಬ್ಜೆಕ್ಟ್ ಟು ಕಂಡೀಷನ್ ಅದು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಐದು ವರ್ಷ ಇರಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಯಾರೇ ಪ್ರಜ್ಞಾವಂತರಿಗೂ ಕೂಡ ಒಂದು ಭಿನ್ನತೆ ಇಲ್ಲ.
ಅವರನ್ನೇನಾದ್ರೂ ಬದಲಾಯಿಸ್ತೀವಿ ಅಂದ್ರೆ ನಮಗೊಂದು ಕನಸಿದೆ, ಸಮಸ್ತ ಶೋಷಿತ ಸಮುದಾಯಕ್ಕೆ ಕನಸಿದೆ, ದಲಿತರಿಗೆ ಒಬ್ಬರು ಸಿ ಎಂ ಅನ್ನ ಕೊಡಬೇಕು ಅಂತೇಳಿ ನಾನು ಹೇಳಿದೆ. ದಲಿತರು ನೋಡಿ ಕೈ ಬಾಯಿ ಕಚ್ಚೆ ಶುದ್ಧವಾಗಿರುವಂಥವ್ರು, ಪ್ರಜ್ಞಾವಂತಿಕೆನೇ ಇಟ್ಕೊಂಡ್ರು ಅಂತವ್ರು, ಅನುಭವವನ್ನೇ ಇಟ್ಕೊಂಡ್ರು ಅಂತವ್ರು, ಮತ್ತೆ ತಳೆ ಸಮುದಾಯದ ಧ್ವನಿಗಳಾಗಿರುವಂಥವ್ರು ಹಸ ಹಲವಾರು ಜನ ಇದ್ದಾರೆ. ಅವ್ರನ್ನ ಸಿ ಎಂ ಮಾಡಬೇಕು ಅಂತೇಳಿ ವಿನಂತಿಯನ್ನ ಈ ಪತ್ರಿಕಾಗೋಷ್ಠಿ ಮೂಲಕ ಮಾಡ್ತೀವಿ.
ಎಸ್ ಪಿ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಅದು ಗ್ಯಾರಂಟಿ ಯೋಜನೆಗಳ ಮೂಲಕ ಫಲಾನುಭವಿಗಳಾಗಿ ತಲುಪ್ತಾ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಎಲ್ಲೋ ಒಂದು ಕಡೆ ರಾಜಿ.
ಸಾವಿರ ಕೋಟಿ ಆಗಿದೆ.
ಆದರೆ ನಾವು ವಾಸ್ತವವಾಗಿ ಯಾವುದೇ S C P T S P ಹಣ ಯಾವುದು ಬೇರೆ ಯೋಜನೆಗಳಿಗೆ ಡೈವರ್ಟ್ ಆಗಬೇಕು ಆಗಬಾರ್ದು.
ವಿರೋಧ ಡೈವರ್ಟ್ ಆಗಬಾರ್ದು.
ಯಾಕೆಂದರೆ ಐವತ್ತಾರು ಸಾವಿರ ಕೋಟಿ ಗ್ಯಾರಂಟಿ ಹಣ, ಗ್ಯಾರಂಟಿ ಯೋಜನೆ ಖರ್ಚಾಗ್ತಾ ಇರೋದು. ನಮ್ಮ ಜನಸಂಖ್ಯೆ ಇರೋದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಪರ್ಸೆಂಟು. ಅದರಿಂದ ಒಂದು ತಾರ್ಕಿಕವಾಗಿ ಎಲ್ಲ ಒಂದು ಕಡೆಗೆ ಸಮಾಧಾನವಾಗಿದ್ದಾರೆ. ಎಸ್ ಸಿ ಎಸ್ ಟಿಗಳಿಗೆ ಈಗ ಬಸ್ಸಲ್ಲಿ ಎಸ್ ಸಿ ಎಸ್ ಟಿ ಓಡಾಡ ಮಹಿಳೆಯರಿಗೆ ಕೊಡೋಂಥದ್ದು ಇವೆಲ್ಲ S C P T S P ಸಮುದಾಯಕ್ಕೆ ತಲುಪ್ತಾ ಇರೋದು ಏಕೈಕ ಉದ್ದೇಶಕ್ಕೆ ಒಂದು ರಾಜಿ. ಅದು ನಾವು ತಾತ್ವಿಕವಾಗಿ ಅದನ್ನು ಒಪ್ಪೋದು.
ಬೇರೆಯವ್ರಿಗೆ ತಲುಪ್ತಿಲ್ವಾ ಗ್ಯಾರಂಟಿ?
ಇಲ್ಲ, ಬೇರೆಯವ್ರಿಗೆ ಹೋಗ್ತಾ ಇಲ್ಲ. ಹೆಂಗ್ ಹೋಗ್ತದೆ?
ಇಲ್ಲ, S C P T S ಈಗ ಬದಲಾದ ರಾಜಕೀಯ ವ್ಯವಸ್ಥೆನಲ್ಲಿ ದಲಿತ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಒಂದೇ ನಮ್ಮ ಎಸ್ ಎಸ್ ಸಿ ನೌಕರರ ಸಮನ್ವಯ ಸಮಿತಿಯ ಒತ್ತಾಯ ಹೈಕಮಾಂಡ್ಗೆ.
ರಾಜ್ಯದ ಪಾಪ ಒಕ್ಕಲಿಗರೆಲ್ಲ ಏನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನು ಉದ್ಧಾರ ಆಗಿಲ್ಲ. ಇವತ್ತು ನಮಗೊಂದು ಆಶಯ ಇರುತ್ತೆ, ಆಸೆ ಇರುತ್ತೆ. ನಮ್ಮ ತಳ ಸಮುದಾಯದವರು ಅವತ್ತಿಂದನೂ ಕೂಡ ಬೆಂಬಲಿಸ್ಕೊ ಬಂದಿದ್ದೀವಿ.